Hare Krishna. Brahma Sutra Bhashya ಎರಡನೆಯ ಪಾದದ ಮೊದಲ ಅಧಿಕರಣ, ಸರ್ವತ್ರ ಪ್ರಸಿದ್ಧಾಧಿಕರಣ, ಸರ್ವಗತತ್ವಾಧಿಕರಣ. ಇದು ಎರಡನೆಯ ಪಾದದ ಮೊದಲ ಅಧಿಕರಣವು ಹಾಗೂ ಬ್ರಹ್ಮಸೂತ್ರಗಳ ಹದಿಮೂರನೇ ಅಧಿಕರಣವಾಗಿದೆ. ದೇವತೆ ಎನಿಸಿರುವ ಆದಿತ್ಯ ಹಾಗೂ ಎಲ್ಲ ಜೀವರುಗಳು ಸರ್ವಗತರಲ್ಲ. ದೇವತೆ ಎನಿಸಿರತಕ್ಕಂಥ ಆದಿತ್ಯ ಹಾಗೂ ಇನ್ನಿತರ ಜೀವರುಗಳು ಸರ್ವಗತರಲ್ಲ. ಅದನ್ನು ಪ್ರೂವ್ ಮಾಡೋದು ಆಯಾ ಶ್ರುತಿ ಪ್ರಕರಣ ವಿಶೇಷಗಳಲ್ಲಿ ಉಕ್ತವಾದ ವ್ಯಾಪ್ತತ್ವ, ಬ್ರಹ್ಮ ಶಬ್ದಾರ್ಥತ್ವ, ಅಶರೀರತ್ವ, ಅಶ್ರುತತ್ವ ಇವೇ ಮುಂತಾದ ಧರ್ಮಗಳು ಪರಬ್ರಹ್ಮನಾದ ವಿಷ್ಣುವನ್ನು ಬಿಟ್ಟು ಬೇರೆಯವರಲ್ಲಿ ಇಲ್ಲವಾದುದರಿಂದ ವಿಷ್ಣುವೇ ಸರ್ವಗತನಾಗಿದ್ದಾನೆ. ಈ ಅಧಿಕರಣದಲ್ಲಿ ಸರ್ವಗತ ಎಂಬ ಲಿಂಗಾತ್ಮಕವಾದ ಅನ್ಯತ್ರ ಪ್ರಸಿದ್ಧ ಶಬ್ದವನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಸಮನ್ವಯ ಮಾಡುತ್ತಾರೆ. ಅಣುಭಾಷ್ಯದಲ್ಲಿ ಸರ್ವಗಃ ಅಂತ ಹೇಳಲಾಗಿದೆ. ಈ ಅಧಿಕರಣದಲ್ಲಿ ಎಂಟು ಸೂತ್ರಗಳು ಇವೆ. ನಾವು ಈಗ ಮೊದಲ ಎರಡು ಸೂತ್ರಗಳ ಅಧ್ಯಯನವನ್ನು ಮಾಡಿದ್ದೇವೆ. ಈಗ ಮುಂದಿನ ಸೂತ್ರ, ಮೂರನೇ ಸೂತ್ರದಿಂದ ಪ್ರಾರಂಭ ಮಾಡುವ. ಓಂ ಅನುಪಪತ್ತೇಸ್ತುನ ಶಾರೀರಃ ಓಂ ಬ್ರಹ್ಮಸೂತ್ರದ ಒಟ್ಟಾರೆ ಮೂವತ್ನಾಲ್ಕನೆಯ ಸೂತ್ರ ಇದು. ಶಾರೀರಃ ಪ್ರಾಕೃತ ಶರೀರವುಳ್ಳ ಜೀವಿಗಳು, ಆದಿತ್ಯಾದಿಗಳು, ಯಾವುದೇ ಜೀವಿಗಳಿರಲಿ ದೇವತೆಗಳಿರಲಿ, ತತ್ವಾಭಿಮಾನಿ ದೇವತೆಗಳಿರಲಿ, ನ ವ್ಯಾಪ್ತಾರ್ಥಕವಾದ ಸರ್ವಗತನೆಂದು ಪದವಾಚ್ಯರಾಗಲಾರರು. ಪ್ರಾಕೃತ ಶರೀರವುಳ್ಳ ಜೀವಿಗಳು, ಆದಿತ್ಯಾದಿಗಳು ಇತ್ಯಾದಿ ದೇವತೆಗಳು, ತತ್ವಾಭಿಮಾನಿ ದೇವತೆಗಳು, ಅವರು ಅವರು ಸರ್ವಗತನೆಂಬ ಪದದಿಂದ ವಾಚ್ಯರಾಗಲಾರರು. ವ್ಯಾಪ್ತಾರ್ಥಕವಾದಂಥ ಸರ್ವಗತ ಶಬ್ದದಿಂದ ಪದವಾಚ್ಯರಾಗಲಾರರು. ಏಕೆಂದರೆ ಅನುಪಪತ್ತೇಸ್ತು ಏಕ ಶರೀರಗತನಾದವನಿಗೆ ಅನೇಕ ಶರೀರಗಳಲ್ಲಿ ಇರುವಿಕೆ ಅನೇಕ ಶರೀರಗಳಲ್ಲಿ ಇರುವಿಕೆ ಅಸಂಭಾವಿತವೇ ಅಲ್ಲದೆ ಅಸ್ವತಂತ್ರನೂ ಆಗಿರುವುದರಿಂದ, ಒಂದು ಏಕ ಶರೀರವಿದ್ದವನು ಅನೇಕ ಶರೀರಗಳಲ್ಲಿ ಇರಲಿಕ್ಕೆ ಸಾಧ್ಯವಾಗೋದಿಲ್ಲ, ಅಸಂಭವ ಅದು. ಎರಡನೇದೇನು, ಅವನು ಅಸ್ವತಂತ್ರನಿದ್ದಾನೆ, ಅವನು ಸ್ವಾತಂತ್ರ್ಯತೆ ಇಲ್ಲ, ಬೇರೆಯವರ ಮೇಲೆ ಡಿಪೆಂಡ್ ಇದ್ದಾನೆ. He depends on Brahman, so he cannot be everywhere. ಪ್ರಾಕೃತ ಶರೀರ ಸಂಬಂಧವುಳ್ಳ ಜೀವನೇ ಆಗಲಿ ಸೂರ್ಯನೇ ಆಗಲಿ ಸರ್ವಗತರು ಅಲ್ಲ. ಏಕೆಂದರೆ ಒಬ್ಬನಿಗೆ ಎಲ್ಲರ ಶರೀರದಲ್ಲಿ ಇರುವುದು ಕೂಡುವುದಿಲ್ಲ. ಅದಲ್ಲದೆ ಆ ಎಲ್ಲರೂ ಅಸ್ವತಂತ್ರರು, ಡಿಪೆಂಡೆಂಟ್ ಆನ್ ಬ್ರಹ್ಮನ್.
ಏಕಸ್ಯ ಸರ್ವಶರೀರಸ್ಥತ್ವಾನುಪಪತ್ತೇ ರೇವ. ಒಬ್ಬ ಜೀವನಿಗೆ ಅನೇಕ ಶರೀರಗಳಲ್ಲಿ ಇರು ಶರೀರಗಳಲ್ಲಿ ಇರುವಿಕೆಯು ಸುತರಾಂ ಅಸಾಧ್ಯವಾದ ಪ್ರಯುಕ್ತ ಆದಿತ್ಯಾದಿ ಜೀವರುಗಳು ಸರ್ವಗತನಾದ ಪರಬ್ರಹ್ಮನಾಗಲಾರರು. ಆದಿತ್ಯಾದಿ ಜೀವರುಗಳು, ಆದಿತ್ಯಾದಿ ತತ್ವಾಭಿಮಾನ ದೇವತೆಗಳು ಮತ್ತು ಇನ್ನಿತರ ಎಲ್ಲ ಜೀವರುಗಳು ಸರ್ವಗತನಾದಂತಹ ಪರಬ್ರಹ್ಮನಾಗಲಾರರು. ಅವರು ಜೀವಿಗಳೇ. ಸೂತ್ರಕಾರರು ಮತ್ತೊಂದು ಯುಕ್ತಿಯಿಂದ ಸರ್ವಗತತ್ವವನ್ನು ಜೀವರಲ್ಲಿ ಹೀಗೆ ನಿರಾಕರಿಸುತ್ತಾರೆ. ಈಗ ಮೂರನೇ ಸೂತ್ರ ಹಾಗೆ ಹೇಳಿತು, ನಾಲ್ಕನೇ ಸೂತ್ರ ಅಂದರೆ ಈಗ ಓಂ ಕರ್ಮಕರ್ತೃ ವ್ಯಪದೇಶಾಚ್ಚ ಓಂ ಮೂವತ್ತೈದನೇ ಸೂತ್ರ, ಮೂವತ್ತೈದನೇ ಬ್ರಹ್ಮಸೂತ್ರ. ಕರ್ಮಕರ್ತೃ ಸರ್ವಗತನಾದ ಪರಬ್ರಹ್ಮನೇ ಸಕಲ ಜೀವರ ಅಂತರ್ ಅಂತಸ್ಥನಾಗಿದ್ದು ಸಕಲ ಕ್ರಿಯೆಗಳನ್ನು ಮಾಡಿಸುವವನು ಎಂದು. ವ್ಯಪದೇಶಾಚ್ಚ ಐತರೇಯ ಶ್ರುತಿಯಲ್ಲಿ ಉಪದೇಶ ಉಪದೇಶಾದಕ ಭೇದಾದಿಗಳು ಹೇಳಿರುವುದರಿಂದ ಜೀವನು ಸರ್ವಗತನಾಗಲಾರನು. ಸರ್ವಗತನಾಗಿರ್ತಕ್ಕಂಥ ಪರಬ್ರಹ್ಮನೇ ಎಲ್ಲ ಜೀವಿಗಳ ಅಂತಸ್ಥನಾಗಿದ್ದು ಹೃದಯದಲ್ಲಿದ್ದು ಅವರ ಸಕಲ ಕ್ರಿಯೆಗಳನ್ನು ಮಾಡಿಸುತ್ತಾನೆ. He energise them, he he gives the energy to them to perform the deeds. ಕರ್ಮಗಳನ್ನು ಮಾಡಿಸು ಮಾಡಿ ಮಾಡಿಸುತ್ತಾನೆ ಪರಮಾತ್ಮನೇ, ಪರಬ್ರಹ್ಮನೇ ಅವನೇ. ಈ ರೀತಿ ಐತರೇಯ ಶ್ರುತಿಯಲ್ಲಿ ಹೇಳಲಾಗಿದೆ. ಅವನೇ ಸರ್ವಗತನು, ಎಲ್ಲ ಕಡೆ ಎಲ್ಲರ ಜೀವಿಗಳ ಹೃದಯದಲ್ಲಿದ್ದು ಆ ಜೀವಿಗಳಿಂದ ಕರ್ಮವನ್ನು ಮಾಡಿಸುತ್ತಾನೆ ಅಂತ ಹೇಳಿರುವುದರಿಂದ ಜೀವಿಗಳು ಸರ್ವತ ಸರ್ವಗತಲಾಗಲಾರ. ಆರ್ಡಿನರಿ ಜೀವ, a soul, an ordinary soul, even the higher soul like deities like Aditya, Aditi and all, they also, ಅವರು ಕೂಡ ಸರ್ವಗತರಾಗಲಾರರು. ಕೇವಲ ಪರಬ್ರಹ್ಮನು ಸರ್ವಗತನಾಗುತ್ತಾನೆ. ಯಾಕೆಂದರೆ ಅದಿತಿಯಲ್ಲಿಯೂ, ದೇವಮಾತೆ ಅದಿತಿಯಲ್ಲಿಯೂ ಅವರ ಆಕೆಯ ಹೃದಯದಲ್ಲಿ ಪರಮಾತ್ಮ ಇದ್ದಾನೆ, ಆದಿತ್ಯನ ಹೃದಯದಲ್ಲಿಯೂ ಪರಮಾತ್ಮನಿದ್ದಾನೆ, ಚಂದ್ರನ ಹೃದಯದಲ್ಲಿಯೂ ಪರಮಾತ್ಮನಿದ್ದಾನೆ. ಹೀಗೆ ಎಲ್ಲರ ಹೃದಯದಲ್ಲೂ ತಾನಿದ್ದು ಅವರ ಕಾರ್ಯಗಳನ್ನು ಮಾಡಿಸುತ್ತಾನೆ. ಅವನೇ ಸರ್ವಗತನು. ಆತ್ಮಾನಾಂ ಪರಸ್ಮೈ ಶಂಸತಿ, ಐತರೇಯ ಅರಣ್ಯಕ ತ್ರೀ ಟು ತ್ರೀ ಇತ್ಯಾದಿ ಇವೆಲ್ಲ ಹೇಳ್ತವೆ. ಆತ್ಮಾನಾಂ ಪರಮಾತ್ಮನನ್ನು, ಪರಸ್ಮೈ ಅಯೋಗ್ಯನಾದವನಿಗೆ, ಶಂಸತಿ ಯಾವನು ಉಪದೇಶಿಸುತ್ತಾನೆಯೋ ಅವನು ನಿಷ್ಫಲನಾಗುವನು ಇತ್ಯಾದಿ ಐತರೇಯ ಶ್ರುತಿಯಲ್ಲಿ ಉಪದೇಶ ಉಪದೇಶಕ ಭೇದಾದಿಗಳು ಹೇಳಿರುವುದರಿಂದ ಜೀವನು ಸರ್ವಗತನಾಗಲಾರನು. ಐತರೇಯ ಶ್ರುತಿಯ ವಿಚಾರಗಳು ತಗೊಂಡ್ರೆ ಒಬ್ಬ ವ್ಯಕ್ತಿ ಉಪದೇಶವನ್ನು ಮಾಡ್ತಾನೆ, ಇನ್ನೊಬ್ಬ ವ್ಯಕ್ತಿ ಉಪದೇಶವನ್ನು ತೆಗೆದುಕೊಳ್ತಾನೆ. ಸೊ ಎರಡಾಯ್ತು, ಡ್ಯುಯಾಲಿಟಿ, ಒಂದಲ್ಲ. ಉಪದೇಶ ಮಾಡ್ತಕ್ಕಂಥ ಗುರು ಇದ್ದಾನೆ, ಉಪದೇಶವನ್ನು ಸ್ವೀಕರಿಸ್ತಕ್ಕಂಥ ಶಿಷ್ಯನಿದ್ದಾನೆ. ಆದರೆ ಅಯೋಗ್ಯನಾದ ಶಿಷ್ಯನಿದ್ದರೆ ಅದು ಅವನೂ ಪ್ರಯೋಜನ ಇಲ್ಲ, ಗುರುವಿಗೂ ಪ್ರಯೋಜನ ಇಲ್ಲ. ಗುರುವಿಗೆ ಒಳ್ಳೆಯ ಶಿಷ್ಯ ಬೇಕು, ಗುರುವಿಗೆ ತಕ್ಕ ಶಿಷ್ಯ ಬೇಕು. ಒಳ್ಳೆಯ ಗುರು ಒಳ್ಳೆಯ ಶಿಷ್ಯನಿಗೆ ಮಾತ್ರ ಉಪದೇಶವನ್ನು ಮಾಡಬೇಕು. ಉಪದೇಶ ನೋಡ್ರಿ, ಉಪದೇಶ ಉಪದೇಶಕ ಭೇದಾದಿಗಳನ್ನು ಹೇಳಿರುವುದರಿಂದ ಜೀವನು ಸರ್ವಗತನಾಗಲಾರನು. ಉದಾಹರಣೆಗೆ ಈಗ ನಾವು ಉಪದೇಶವನ್ನು ತಗೊಳ್ತಕ್ಕಂಥ ಒಂದು ಜೀವಿ ಅಂದರೆ ಉಪದೇಶ ಕೊಡ್ತಕ್ಕಂಥ ಪರಮಾತ್ಮ ಅನ್ಕೋಬೇಕು. ಆದ್ದರಿಂದಲೇ ಪರಮಾತ್ಮನು ವೇದವ್ಯಾಸ ವೇದವ್ಯಾಸ ಅವತಾರವನ್ನು ತಾಳಿ ಭೂಲೋಕಕ್ಕೆ ಬಂದು ದ್ವಾಪರ ಯುಗದ ಅಂತ್ಯದಲ್ಲಿ ವೇದಗಳನ್ನು ವಿಂಗಡಣೆ ಮಾಡಿ ನಾಲ್ಕು ವೇದಗಳನ್ನು ವಿಂಗಡಣೆ ಮಾಡಿ ತೋರಿಸಿದರು. ಆಮೇಲೆ ಬ್ರಹ್ಮಸೂತ್ರಗಳನ್ನು ರಚಿಸಿದರು, ಪುರಾಣಗಳನ್ನು ರಚಿಸಿದರು, ಒಂದು ಲಕ್ಷ ಶ್ಲೋಕದ ಮಹಾಭಾರತವನ್ನು ರಚಿಸಿದರು. ಹೀಗೆ ಈ ಪರಮಾತ್ಮನೇ ಈ ರೀತಿ ಉಪದೇಶ, ಅವನೇ ಅವರೇ ಮೂಲಗುರು ಪರಮಾತ್ಮ. ಆದ್ದರಿಂದ ಪರಮಾತ್ಮ ಬೇರೆ, ಜೀವಿಗಳು ಬೇರೆ, ಪರಮಾತ್ಮ ಬೇರೆ, ಜೀವಿಗಳು ಬೇರೆ. ಪರಮಾತ್ಮ ಸತ್ಯ, ಜೀವಿಗಳು ಸತ್ಯ, ಮತ್ತು ಸಾಧನೆ ಮಾಡ್ತಕ್ಕಂಥ ಈ ಭೂಮಿ ಸತ್ಯ. ಯಾವನು ಸರ್ವಗತನನ್ನು ಅಯೋಗ್ಯರಿಗೆ ಬೇರೆಯವರಿಗೆ ಉಪದೇಶಿಸುವನು, ಅವನು ಪಠಿಸಿದ ವೇದಗಳು ಫಲರಹಿತವಾಗುತ್ತದೆ. ಅವನು ಏನು ಏನು ಹೇಳಿದರೂ ಕೂಡ ಅವ ಯಾರು ತಗೋತಾನೆ, ಅವನ ಉಪದೇಶ ತೊಗೊಂಡಿರ್ತಾನೆ, ಅದು ಫಲ ಬರೋದೇ ಇಲ್ಲ. ಆಮೇಲೆ ಉಪದೇಶ ಮಾಡಿದವನಿಗೂ ಪಾಪ ತಗುಲ್ತದೆ. ಏನಂದರೆ ಪರಶುರಾಮ್ ಅವರ ಅವತಾರದಲ್ಲಿ ಕರ್ಣ ಸುಳ್ಳು ಹೇಳಿಬಿಟ್ಟು ಅವರಲ್ಲಿ ವಿದ್ಯೆಯನ್ನು ಕಲ್ತ. ಕಲ್ತ ಮೇಲೆ ಏನಾಯ್ತದೆ, ಕೊನೆಗೆ ಯುದ್ಧ ಮಾಡುವಾಗ ಆ ಅವರು ಹೇಳಿದಂಥ ವಿದ್ಯೆ ಮರೆತೋಯ್ತು. ಪರಶುರಾಮ ದೇವರ ಶಾಪ ಬಂತು ಅವರಿಗೆ. ಇವೆಲ್ಲ ಪ್ರಸಂಗ ನೋಡಿದರೆ ಏನಪ್ಪ ಅಂದರೆ ಕರ್ತೃ ಮತ್ತು ಕರ್ಮ ಏನಪ್ಪ ಅಂದರೆ ಯಾರ ಕರ್ತೃ ಯಾರ ಕರ್ಮ ಅಂತ ವಿಚಾರಗಳೆಲ್ಲ ಬರ್ತಾವಲ್ಲ. ಆ ಸಂಜೀವಿಯೇ ಸರ್ವಗತನೆಂದಾದರೆ ಕರ್ತೃ ಮತ್ತು ಕರ್ಮ ಒಂದೇ ಆಗುವ ಪ್ರಸಂಗ ಬರ್ತದೆ, ಸಾಧ್ಯ ಇಲ್ಲ. ಕರ್ತೃ ಬೇರೆ, ಕರ್ಮ ಬೇರೆ, ಜೀವಿಗಳು ಬೇರೆ, ಉಪದೇಶ ಮಾಡೋರು ಬೇರೆ, ಉಪದೇಶ ತಗೊಳ್ಳೋರು ಬೇರೆ. ಉಪದೇಶ ಮಾಡೋರು ಯೋಗ್ಯತೆ ಇದ್ದರೂ ಕೂಡ ಉಪದೇಶ ತಗೊಳ್ಳುವವನು ಯೋಗ್ಯನಿಲ್ಲದಿದ್ದರೆ ಅವನು ತೆಗೆದುಕೊಂಡಂಥ ವಿದ್ಯೆ ನಿಷ್ಫಲವಾಗುತ್ತದೆ. ಒಂದು, ಅಯೋಗ್ಯರಿಗೆ ಉಪದೇಶವನ್ನು ಮಾಡಲೇಬಾರದು ಅಂತಕ್ಕಂಥದ್ದು ಇರೋದರಿಂದ ಅಯೋಗ್ಯರಿಗೆ ಉಪದೇಶ ಮಾಡಿದ ಗುರುವು ಕೂಡ ಅವನದು ಕೂಡ ವೇಸ್ಟ್ ಆಗ್ತದೆ, ಮಾಡಿದಂಥ ಕರ್ಮ ಅಲ್ಲಿ ಫಲ ಆಗೋದಿಲ್ಲ. ಆದುದರಿಂದ ಸರ್ವಗತನು ಜೀವರಲ್ಲ, ಸರ್ವಗತನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ ಎಂದು ಮತ್ತೆ ಮುಂದಿನ ಸೂತ್ರಗಳು ಕೂಡ ಅವು ಹೇಳ್ತವೆ. ಒಟ್ಟಿನ ಮೇಲೆ ನಾವು ಇದನ್ನು ತಿಳಿದುಕೊಳ್ಳಬೇಕು. ಏನು ತಿಳ್ಕೊಬೇಕಂದ್ರೆ ಪರಬ್ರಹ್ಮನು ಬೇರೆ ಇದ್ದಾನೆ, ಅವನು ಮಾತ್ರ ಸರ್ವವ್ಯಾಪಿ ಆಗಿದ್ದಾನೆ, ಅವನು ಮಾತ್ರ ಸರ್ವರ ಹೃದಯ ಗುಹೆಯಲ್ಲಿದ್ದು ಕಾರ್ಯಗಳನ್ನು ಮಾಡಿಸುತ್ತಾನೆ. ನಾವೆಲ್ಲ ತೃಣಜೀವಿಗಳು. ತೃಣಜೀವಿಗಳು ಎಲ್ಲಿಂದ ಇಲ್ಲಿಂದ ಅನಂತ ತೃಣಜೀವಿಗಳಿದ್ದಾರೆ. ಇಲ್ಲಿಂದ ಹಿಡ್ಕೊಂಡು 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 ತತ್ವಾಭಿಮಾನಿ ದೇವತೆಗಳು ಚತುರ್ಮುಖ ಬ್ರಹ್ಮದೇವನವರೆಗೆ ಹೈಯರ್ ಲೆವೆಲ್ ಲ್ಯಾಡರ್ದಲ್ಲಿ ಹೋಗ್ತಾ ಇರ್ತಾರೆ. ಅವರವರ ಯೋಗ್ಯತಾನುಸಾರ ಹೆಚ್ಚಿದ್ದಾರೆ. ಬ್ರಹ್ಮದೇವರು ಕೂಡ ಜೀವಿಯೇ, ಅವರು ಕೂಡ ಸರ್ವಗತರಲ್ಲ. ತಕ್ಕ ಮಟ್ಟಿಗೆ ಅವರು ಬೇರೆ ಬೇರೆಗಳಲ್ಲಿ ಕಾರ್ಯಗಳನ್ನು ಮಾಡಬಹುದು, ಬೇರೆ ಬೇರೆ ಅಂತರ್ಗತನ ಕಾರ್ಯಗಳನ್ನು, ಆದರೆ ಸ್ವತಂತ್ರರಲ್ಲ. ಪರಮಾತ್ಮನ ಪರಬ್ರಹ್ಮನ ಹೇಳಿಕೆಯಂತೆ ಕಾರ್ಯಗಳನ್ನು ಮಾಡ್ತಕ್ಕಂಥ ತತ್ವಾಭಿಮಾನಿ ದೇವತೆಗಳಿದ್ದಾರೆ. ನಾ ಇದನ್ನು ಮತ್ತೆ ಮುಂದುವರಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ, ಜೈ ಶ್ರೀರಾಮ್.